ಕುಗ್ರಾಮವೆಂದು ಹೇಳಬಹುದಾದ ನಮ್ಮೂರಲ್ಲಿ ಅಪ್ಪ, ಅವ್ವ, ನಾಲ್ಕು ಜನ ಅಣ್ಣಂದಿರು, ಒಬ್ಬ ತಮ್ಮ, ಒಬ್ಬಳು ತಂಗಿ ಇವರೊಂದಿಗೆ ಹೇಳತೀರದ ಬಡತನವು ಜೊತೆಯಾಗಿತ್ತು. ಹಬ್ಬಕ್ಕೆಂದು ಬಂದ ದೊಡ್ಡಮ್ಮ ನನ್ನನ್ನು ಸಾಕುತ್ತೇನೆಂದು ಕರೆದೊಯ್ದಿದ್ದರು. ನನಗಾಗ ಎಂಟು ವರ್ಷ. ಅವ್ವನ ಮನೆಗಿಂತ ಅನುಕೂಲಸ್ಥ ಮನೆಯದು. ದೊಡ್ಡಪ್ಪ, ದೊಡ್ಡಮ್ಮ, ಅಜ್ಜಿ, ಅಣ್ಣ, ಅಕ್ಕ ಇದ್ದ ಮನೆಯಲ್ಲಿ ನಾನೋರ್ವ ಹೊಸ ಅತಿಥಿ. ಅಂಗಡಿಯ ಮನೆಯಾದ್ದರಿಂದ ಬರೀ ಊಟಕ್ಕಷ್ಟೇ ಅಲ್ಲ, ಬಾಯಿ ಚಪಲವನ್ನು ಕೂಡ ತೃಪ್ತಿಗೊಳಿಸಿತ್ತು ಆ ಮನೆ. ಅಕ್ಕ ಒಬ್ಬಳೇ ಸೋಮಾರಿ, ಬೇಗ ಏಳ್ತಾ ಇರ್ಲಿಲ್ಲ, ಯಾವ ಕೆಲಸವನ್ನು ಮಾಡ್ತಿರ್ಲಿಲ್ಲ. ಅದಕ್ಕಾಗಿ ನಾನು ಬಂದಿರಬಹುದೆಂಬ ಭಾವ ಆಕೆಯದು. ಉಳಿದವರು ಆಗಿರ್ಲಿಲ್ಲ, ಸ್ವಂತದವರಿಗಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ರು. ಬೆಳಗ್ಗೆ ಎದ್ದು ರಂಗೋಲಿ ಹಾಕುವಲ್ಲಿಂದ ಆರಂಭವಾಗ್ತಿದ್ದ ನನ್ನ ದಿನಚರಿ ದೊಡ್ಡಮ್ಮನ ಜೊತೆಗೂಡಿ ಎಲ್ಲ ಕೆಲಸದಲ್ಲೂ ಸಹಾಯ ಮಾಡಿದಾಗ ನನ್ನಲ್ಲಿ ನೆಲೆಸ್ತಾ ಇದ್ದದ್ದು ಹಾಕುವ ಊಟದಲ್ಲಿ ಸ್ವಲ್ಪವಾದ್ರೂ ಉಪ್ಪಿನ ಋಣ ತೀರಿಸ್ತಾ ಇದ್ದೇನೆಂಬ ಆತ್ಮತೃಪ್ತಿ. ನೀನೇನೋ ಕೆಲಸ ಮಾಡುವುದು ಬೇಡ, ಓದ್ಕೋ ಸಾಕು ಎಂದು ಶಾಲೆಗೆ ಸೇರಿಸಿದ ದೊಡ್ಡಪ್ಪನ ಬೈಯುವಿಕೆಯೇ ಅವರ ಪ್ರೀತಿಗೆ ಸಾಕ್ಷಿಯಾಗಿತ್ತು. ನಾಗರ ಹಬ್ಬಕ್ಕೆ ಅಜ್ಜಿಯ ಅಕ್ಕರೆಯಂತೂ ಹೇಳ್ತಿರ್ದು. ನನ್ನ ಮಾರುದ್ದ ಜಡೆಗೆ ಹೂವಿನ ದಂಡೆ ಕಟ್ಟಿ ನಾಗರ ಬಿಲ್ಲೆ ಮುಡಿಸಿ ಅಂದು ಹೊಸದಾಗಿ ಹೊಲಿಸಿದ ಲಂಗ ದಾವಣಿ ತೊಟ್ಟರಂತೂ ದಂತದ ಗೊಂಬೆ ಎಂದು ನೀವಾಳಿಸಿ ದೃಷ್ಟಿ ತೆಗಿತಾ ಇದ್ರು. ತಾಯಿಯ ಮನೆ ಮರೆತೇ ಹೋಗುವಂತೆ ಇದ್ದದ್ದು ದೊಡ್ಡಮ್ಮನ ಮನೆಯಲ್ಲಿ. ಅಷ್ಟೆಲ್ಲ ಸುಖದ ಸುಪ್ಪತ್ತಿಗೆ ಇದ್ರೂ ನಾನು ಕಾಯ್ತಾ ಇದ್ದದ್ದು ಬೇಸಿಗೆಯ ರಜೆಗೆ ಅವ್ವನ ಮನೆಗೆ ಹೋಗಲು. ಆಗ ಅಷ್ಟು ಬಡತನವಿರಲಿಲ್ಲ, ಮೂರು ಹೊತ್ತು ಊಟಕ್ಕೆ ಕೊರತೆ ಏನೂ ಇರಲಿಲ್ಲ. ಅವ್ವನ ಮನೆಗೆ ಹೋದ್ರೆ ಹೇಳುವವರು ಕೇಳುವವರು ಇರಲಿಲ್ಲ. ದೊಡ್ಡವನ ಮನೆಯಲ್ಲಾದ್ರೆ ಅದು ಬೇರೆಯವರ ಮನೆ ಎಂಬ ಭಾವ. ಹಾಗಾಗಿ ಅಲ್ಲಿ ಹೆಚ್ಚು ಕಿಲಾಡಿತನ ತೋರ್ತಿರ್ಲಿಲ್ಲ. ಅವ್ವನ ಮನೆಯಲ್ಲಿ ಬಾಲವಿರದ ಕಪಿಯಂತೆ ಆಡ್ತಿದ್ದೆ. ಮಾವಿನ ಸುಗ್ಗಿಯಲ್ಲಂತೂ ಅಣ್ಣಂದಿರ ಜೊತೆ ಸೇರಿ ಮಾವಿನ ಹಣ್ಣು ಕದೀತಾ ಇದ್ದೆವು. ಮನೆಯಲ್ಲಿದ್ದ ಅವ್ವನಿಗೂ ಗೊತ್ತಾಗದಂತೆ ಭತ್ತ ಕದ್ದು ತಳ್ಳುಗಾಡಿಯಲ್ಲಿ ರವಿವಾರಕ್ಕೊಮ್ಮೆ ಬರ್ತಾ ಇದ್ದ ಕೂಡಜ್ಜನಿಗೆ ಮಾರಿ ಐಸ್ ಕ್ಯಾಂಡಿ ಕೊಳ್ತಾ ಇದ್ದೆವು. ಅವ್ವನ ಮನೆಯಲ್ಲಿ ಬಡತನವಿದ್ರೂ ಅದೊಂದು ಬಗೆಯ ನೆಮ್ಮದಿ ಇತ್ತು. ಆ ನೆಮ್ಮದಿಯನ್ನ ಅನುಭವಿಸಿದ್ದು ನಾನು ಶಾಲೆ ಕಲಿಯೋವರೆಗೂ ಮಾತ್ರವೇ. ನಾನೊಂದು ಶಾಲೆಯಲ್ಲಿದ್ದೆ. ಮಾಸ್ತರ್ಗೆ ಹೇಳಿ ಅಣ್ಣ ಕರೆದುಕೊಂಡು ಹೋಗಲು ಬಂದಿದ್ದ. ಊರಿಂದ ಯಾವಾಗ ಬಂದೆ, ಯಾಕೆ ಬಂದೆ ಎಂದು ಒಂದೇ ಸಮನೆ ಕೇಳ್ತಾ ಇದ್ರೆ ಬೇಗ ನಡಿ ಎಂದಷ್ಟೇ ಹೇಳಿ ಎಳೆದುಕೊಂಡು ನಡೆದಿದ್ದ. ಹಿತ್ತಲ ಬಾಗಿಲಿನಿಂದ ಕರೆದುಕೊಂಡು ಬಾ, ಅವರು ಬಂದಿದ್ದಾರೆ ಎಂಬ ದೊಡ್ಡಮ್ಮನ ಆಜ್ಞೆಯಂತೆ ಹಿತ್ತಲ ಬಾಗಿಲಿಂದ ಇಬ್ಬರು ನಡೆದಿದ್ದೆವು. ಶಾಲೆಯ ಸಮವಸ್ತ್ರ ಕಳಚಿ ಸೀರೆ ಉಡಿಸಿದರು ನನಗೆ. ನನ್ನ ನೋಡಲು ಅಂದು ಗಂಡಿನ ಕಡೆಯವರು ಬಂದಿದ್ದರು. ನನಗಾಗ ಏನು ಮಹಾ ವಯಸ್ಸು, ಹದಿನೈದು ವರ್ಷ. ಒಂಬತ್ತನೇ ತರಗತಿಗೆ ಕಾಲಿಟ್ಟಿದ್ದೇನಷ್ಟೇ. ಮೈ ನೆರೆದು ಒಂದು ವರ್ಷವೂ ಕೂಡ ಆಗಿರಲಿಲ್ಲ. ದೊಡ್ಡಮ್ಮ ಕೊಟ್ಟ ಉಪ್ಪಿಟ್ಟು ಚಹಾ ಗಂಡಿನ ಎದುರು ಹಿಡಿದಾಗ ಭಯದಿಂದ ಗಂಡಿನ ಮುಖವೂ ಸಹ ನೋಡದೆ ಓಡಿ ಬಂದಿದ್ದೆ. ಮದುವೆಗೆ ಒಪ್ಪಿಗೆ ಇದೆಯೇ ಎಂದು ಒಂದು ಮಾತು ಸಹ ಕೇಳಲಿಲ್ಲ ನನ್ನನ್ನು. ನನ್ನ ಜೊತೆ ಓದ್ತಾ ಇದ್ದ ಜ್ಯೋತಿ ಎಂಟನೇ ತರಗತಿಯಲ್ಲಿಯೇ ಮದುವೆಯಾಗಿದ್ದಳು. ಆಗೆಲ್ಲ ಇದು ಮಾಮೂಲಿ. ಶಾಲೆಯಲ್ಲಿ ಅಷ್ಟು ಜಾಣಿಯೂ ಇರದಿದ್ದ ನನ್ನನ್ನ ಹುಡುಕಿ ಮಾಸ್ತರರು ಮನೆಗೆ ಬಂದಿದ್ರು. ಬಾಲ್ಯ ವಿವಾಹ ಅಪರಾಧ ಎಂದು ಮನೆಯವರಿಗೆ ತಿಳಿಸಿ ಬುದ್ಧಿ ಹೇಳಿದ್ರು. ಆದರೆ ಅವರ ಮಾತು ಕೇಳುವವರು ಯಾರಿದ್ರು? ಶಾಲೆಯಲ್ಲಿ ಅಷ್ಟೇ ಪಾಠ ಮಾಡು, ನಮಗಲ್ಲ ಎಂದು ಅವರಿಗೆ ಹೀಯಾಳಿಸಿ ಕಳಿಸಿದ್ರು. ಶಾಲೆ ಬಿಡಿಸಿ ಅವ್ವನ ಮನೆಗೆ ಕರೆದುಕೊಂಡು ಹೋದ್ರು. ವರದಕ್ಷಿಣೆ ಹೆಚ್ಚೇನು ಕೇಳಿಲ್ಲ. ಈರುಳ್ಳಿ ಬೆಳ್ಳುಳ್ಳಿ ವ್ಯಾಪಾರ ಮಾಡ್ತಾನಂತೆ. ಅಪ್ಪ ಇಲ್ಲ, ಅವ್ವ, ಒಬ್ಬ ತಮ್ಮ, ಒಟ್ಟು ಮೂರು ಮಂದಿ ಅವರು. ಹುಡುಗ ನೋಡಲು ಬಹಳ ಚಂದ ಇದ್ದಾನೆ.
ಇವೇ ಮಾತುಗಳು ಊರ ತುಂಬ ಹರಿದಾಡಿದ್ದವು. ಯಾರ ಅಪ್ಪಣೆಗೂ ಕಾಯದೆ ಮದುವೆ ನಿಶ್ಚಯವಾಗಿತ್ತು. ಮದುವೆಗೆ ಮೂರು ದಿನವಿದೆ ಎಂದಾಗಲೇ ದೊಡ್ಡಪ್ಪ ಬಂದು, ಆ ಹುಡುಗ ಸರಿಯಿಲ್ಲ, ಊರಲ್ಲಿ ಯಾರ್ದೋ ಜೊತೆ ಸಂಬಂಧ ಇಟ್ಕೊಂಡಿದ್ದಾನಂತೆ, ಆ ವಿಷಯ ಗೊತ್ತಾಗಿಯೇ ಅವನಿಗೆ ಆ ಊರಲ್ಲಿ ಯಾರು ಕೂಡ ಕನ್ಯೆ ಕೊಟ್ಟಿಲ್ಲ, ಮುತ್ತಿನ ಗಿಳಿಯನ್ನ ಗಿಡುಗನಿಗೆ ಕೊಡ್ಬೇಡ ಎಂದು ಅಪ್ಪನಿಗೆ ಗದರಿಸಿ ಹೋಗಿದ್ರು. ಸಣ್ಣ ವಯಸ್ಸು, ತಪ್ಪು ಮಾಡಿದ್ದಾನೆ, ಮದುವೆ ಆದ್ಮೇಲೆ ಸರಿ ಹೋಗ್ತಾನೆ, ನಿಶ್ಚಯವಾದ ಮದುವೆಯನ್ನ ಮುರಿಯೋದಾದ್ರೂ ಹೇಗೆ, ಇದು ಅಪ್ಪನ ವಾದ. ಸಂಬಂಧ ಎಂದ್ರೇನು, ಇದಾವುದರ ಅರಿವಿದ್ದರಲ್ವೇ ನನಗೆ. ಮದುವೆಯೊಂದು ನಡೆದೇ ಹೋಗಿತ್ತು. ರೇಷ್ಮೆ ಸೀರೆ, ಕುರಳ ಸರ, ಕಿವಿಯ ಜುಮ್ಕಿ, ತಾಳಿ, ಕಾಲ್ ಚೈನು ಬೇರೆಯವರು ಹಾಕಿಕೊಂಡಾಗ ನೋಡಿ ಆಸೆ ಪಟ್ಟಿದ್ದವೇ ಇಂದು ನನ್ನ ಮೈತುಂಬ ರಾರಾಜಿಸಿದ್ದವು. ತವರು ಬಿಟ್ಟು ಹೋಗುವ ದುಗುಡ, ಹೊಸದೊಂದು ಜಾಗಕ್ಕೆ ನನ್ನವರಿಲ್ಲದ ಊರಿಗೆ ನಾ ಹೇಗೆ ಹೋಗ್ಲಿ? ಅವ್ವ ನನ್ನ ತಬ್ಬಿಕೊಂಡು ಅತ್ತೆ, ದೊಡ್ಡಮ್ಮ ಕಳಿಸ್ಬೇಡ ಎಂದು ಸೆರಗು ಹಿಡಿದು ನಿಂತಿದ್ದೆ. ಕೇಳುವವರಾರಿದ್ರು ನನ್ನ ಮಾತನ್ನ? ನನ್ನ ಒಪ್ಪಿಗೆಯನ್ನೇ ಪಡೆದೇ ಮದುವೆ ಮಾಡಿದವರು ಗಂಡನ ಮನೆಗೆ ಕಳಿಸಲು ಒಪ್ಪಿಗೆ ಪಡೆಯುವರೇ? ಇಷ್ಟವಿಲ್ಲದ ಮದುವೆ ಆದರೂ ಗಂಡನೆಡೆಗೆ ಕೆಲವೊಂದಿಷ್ಟು ಕನಸುಗಳು, ನವಿರಾದ ಭಾವನೆಗಳಿದ್ದವು. ಆತನ ಕಣ್ಣುಗಳಲ್ಲಿ ಒಂದಷ್ಟು ಪ್ರೀತಿಯನ್ನ ಕಾಣಲು ಬಯಸಿದ್ದೆ. ಇಲ್ಲ, ಇದಾವುದು ನಡೆಯಲೇ ಇಲ್ಲ. ಮದುವೆಯಿಂದಲೇ ಆರಂಭವಾಗಿತ್ತು ನರಕ. ಆಡುವ ವಯಸ್ಸಿನಲ್ಲಿ ಮದುವೆ ಏನ್ ಗೊತ್ತಿತ್ತು ನನಗೆ? ಏನೂ ಇಲ್ಲ. ದೈಹಿಕವಾಗಿ ಮಾನಸಿಕವಾಗಿ ಅದೆಷ್ಟು ಹಿಂಸೆ ನಡೆದಿತ್ತು. ಮುಗ್ಧ ಮನಸ್ಸಿನ ಮೇಲೆ ನಡೆದ ಕ್ರೌರ್ಯವೆಂದೇ ಹೇಳ್ಬೋದೇನೋ ಗಂಡನ ಆ ವರ್ತನೆಗೆ. ಊಟಕ್ಕೆ ಉಪ್ಪಿಲ್ಲ, ಖಾರ ಇಲ್ಲ, ಕಸ ಸ್ವಚ್ಛವಾಗಿ ಗುಡಿಸಲ್ಲ, ಇವೇ ವಿಷಯಕ್ಕೆ ಅವರು ಹೊಡಿತಾ ಇದ್ದದ್ದು. ಅತ್ತೆ ಎನಿಸಿಕೊಂಡವಳು ಮಗನಿಗೆ ಬುದ್ಧಿ ಹೇಳುವುದನ್ನ ಬಿಟ್ಟು ನಾರಿನಿಂದ ಮಲ್ಲಿಗೆ ಸ್ವರ್ಗವೇರಿತಂತೆ, ನನ್ನ ಮಗನಿಂದಲೇ ನೀನು ಶ್ರೀಮಂತಿಕೆ ಅನುಭವಿಸ್ತಾ ಇರೋದು, ನಿಮ್ಮ ಮನೆಯಲ್ಲೇ ಇದ್ದಿದ್ರೆ ಕೂಲಿನಲ್ಲಿ ಹೋಗ್ಬೇಕಿತ್ತೆಂದು ಆಡಿಕೊಳ್ತಾ ಇದ್ದಳು. ಮದುವೆಯಾಗಿ ಮೂರು ವರ್ಷವಾದರೂ ಕೂಸಿನ ದರ್ಶನವಿಲ್ಲ ಎಂಬ ಅತ್ತೆಯ ಕೊಂಕಿಗೆ ಉತ್ತರವೆಂಬಂತೆ ಗರ್ಭ ನಿಂತಿತ್ತು. ಆಗಲೇ ಗಂಡ ಎನಿಸಿಕೊಂಡವ ಬೇರೊಂದು ಹಳ್ಳಿಗೆ ಹೋಗುವ ತಯಾರಿ ನಡೆಸಿದ್ದ. ಇಲ್ಲಿಗಿಂತ ಅಲ್ಲಿ ವ್ಯಾಪಾರ ಜೋರು, ಚಕ್ಕಡಿ ಕಟ್ಕೊಂಡು ಊರೂರು ಅಲೆಯುವುದು ಕಷ್ಟ, ಅಲ್ಲೇ ಮಂಡಿ ಮಾಡಿದ್ರೆ ಆಯ್ತು ಎಂದ. ಬೈದರು, ಹೀಯಾಳಿಸಿದ್ರು. ಅತ್ತೆ ಮೈದುನರಿದ್ದಾರೆ ಎಂಬ ಭದ್ರತೆ ಇತ್ತು. ಆದರೆ ಹೊಸ ಜಾಗ ಹೇಗಿರುತ್ತದೆಯೋ ಎಂಬ ಆತಂಕದಿಂದಲೇ ಹೊರಡಲು ಗಂಟು ಕಟ್ಟಿದೆ. ಗಂಡ ಮನೆ ಬಿಟ್ಟು ಹೋದ್ರೆ ಬರ್ತಾ ಇದ್ದದ್ದು ರಾತ್ರಿಯೇ. ಮೊದಮೊದಲು ಒಬ್ಳೇ ಇರಲು ಭಯವಾಗ್ತಿತ್ತು. ದಿನ ಕಳೆದಂತೆ ಹೊಂದಿಕೊಳ್ಳಲು ಕಷ್ಟವಾಗ್ಲಿಲ್ಲ. ಆ ಓಣಿಯ ಜನ ಬಹಳ ಆತ್ಮೀಯರಾದ್ರು. ಹೆತ್ತವರು ನೆನಪಾಗದಂತೆ ಕಷ್ಟ ಸುಖಗಳಲ್ಲಿ ಭಾಗಿಯಾದ್ರು. ಗಂಡ ನೀಡುವ ಹಿಂಸೆಯ ಕುರಿತು ತವರಿನವರು, ಅತ್ತೆ ಮನೆಯವರು ಪ್ರಶ್ನಿಸ್ತೇ ಇದ್ರು. ಆ ಓಣಿಯ ಜನ ಹೆಣ್ಣು ಮಗು ಅದು, ಸಣ್ಣ ವಯಸ್ಸು, ಹಂಗ್ ನೋಯಿಸ್ಬಾರ್ದು ಎಂದು ಬುದ್ಧಿ ಹೇಳ್ತಾ ಇದ್ರು. ಆದ್ರೆ ಗಂಡನ ತಲೆಗೆ ಹೋದ್ರಲ್ವೇ. ಗಂಡ ಚಿಕ್ಕ ಪುಟ್ಟ ವಿಷಯಗಳಿಗೆ ಒಡೆಯುವಾಗ ಬಿಡಿಸಲು ಓಡಿ ಬರ್ತಾ ಇದ್ದ ಎದುರು ಮನೆಯ ಸೋಮಣ್ಣ. ಏನೇ ಸಿಹಿ ತಿಂಡಿ ಮಾಡಿದರೂ ಮರೆಯದೆ ನನಗೊಂದು ತಂದು ಕೊಡ್ತಾ ಇದ್ರು ಗಿರಿಜಕ್ಕ. ಎದುರು ಮನೆ ಶಾಂತಜ್ಜಿಯಂತೂ ನನ್ನ ಕತೆ ಕೇಳಿ ಕಣ್ಣೀರಿಡ್ತಾ ಇದ್ದಳು. ಹಬ್ಬ ಹರಿದಿನಕ್ಕೆ ಚಕ್ಕಡಿ ಕಟ್ಕೊಂಡು ಗುಡಿಗೆ ಹೊರಟ್ರೆ ನಮ್ಮಿಬ್ಬರನ್ನ ಮರೆಯದೆ ಜೊತೆ ಕರ್ಕೊಂಡು ಹೋಗ್ತಿದ್ರು. ಗಂಡನ ಒಂದಿಷ್ಟು ಒಡೆತಗಳ ಜೊತೆಗೇನೆ ಆ ಓಣಿಯ ಜನರ ಪ್ರೀತಿ. ಹೀಗೆ ಸಾಗಿತ್ತು ಸಂಸಾರ. ಒಂದಿಷ್ಟು ನೆಮ್ಮದಿ ನೆಲೆಸುತ್ತಿದೆ ಎನ್ನುವಾಗಲೇ ದೊಡ್ಡ ಆಘಾತಕಾರಿ ಘಟನೆಯೊಂದು ನಡೆಯಿತು. ನಿಂತಿದ್ದ ಗರ್ಭ ಚೆಲ್ಲಿ ಗರ್ಭಪಾತವಾಯಿತು. ಬೆಳಿಗ್ಗೆ ಸ್ನಾನಕ್ಕೆ ಹೋದ ಗಂಡನಿಗೆ ಟವೆಲ್ ಕೊಡಲು ಲೇಟಾಗಿತ್ತು ಎಂಬ ಕಾರಣಕ್ಕೆ ಸರಿಯಾಗಿ ಒದ್ದಿದ್ದ ಅದು ಕಾರಣವೇ ಅಲ್ವಂತೆ.
ಬೆಳಗ್ಗೆಯಿಂದಲೇ ಹೊಟ್ಟೆ ನೋವು ಅಂದೇ ನಳ ಬಂದಿತ್ತು. ಆ ದೊಡ್ಡ ಕೊಡದಲ್ಲಿ ನೀರು ಒಯ್ದು ಒಳ ಹಾಕುವಾಗ ಬಿದ್ದಿದ್ದನಷ್ಟೇ. ಅದೇ ಗರ್ಭಪಾತವಾಗಲು ನೆಪವಾಗಿ ಬಿಡ್ತು. ಆಗಲೂ ಊರಿಂದ ಬಂದ ಅತ್ತೆ ನನ್ನನ್ನ ಸಮಾಧಾನ ಪಡಿಸ್ಲಿಲ್ಲ. ಗರ್ಭಿಣಿಯಾದವಳ ಕೈಯಲ್ಲಿ ನೀರು ಒರೆಸಿದ್ದಕ್ಕೆ ಮಗನನ್ನ ಬೈಲೂ ಇಲ್ಲ. ಬದಲಾಗಿ ಬೇಕಂತಲೇ ಗರ್ಭಪಾತ ಮಾಡ್ಕೊಂಡಿದ್ದೀಯೇನೋ ಎಂಬಂತೆ ನನ್ನನ್ನ ದೂಷಿಸಿ ಹೀಯಾಳಿಸಿ ಹೊರಟೋದ್ರು. ಬುತ್ತಿ ಕಟ್ಟಿಕೊಂಡು ಬಂದ ಅವ್ವನೆದುರು ಮೊದಲ ಬಾರಿ ಕಣ್ಣೀರು ಹಾಕಿ ಗಂಡನ ಹಿಂಸೆಯ ಕುರಿತು ಹೇಳಿ ದುಃಖ ಕಮ್ಮಿ ಮಾಡ್ಕೊಂಡೆ. ಊರಿಗೆ ಹೋದ್ಮೇಲೆ ಅಪ್ಪನ ಜೊತೆ ಮಾತಾಡಿ ಅಳಿಯನಿಗೆ ಬುದ್ಧಿ ಹೇಳಿಸ್ತೀನಿ ಎಂದು ಮೈ ಮೇಲಾದ ಗಾಯದ ಕಲೆಗಳ ಮೇಲೆ ಕೈ ಆಡಿಸಿ ಅತ್ತು ಹೋಗಿದ್ದಳು. ಅಳಿಯನಿಗೆ ಬುದ್ಧಿ ಮಾತು ಹೇಳುವುದಿರ್ಲಿ, ಕೊನೆ ಪಕ್ಷ ನನ್ನನ್ನ ಮಾತಾಡಿಸಲು ಅಪ್ಪ ಬರಲೇ ಇಲ್ಲ. ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗೆ ಅನುಸರಿಸ್ಕೊಂಡು ಹೋಗು ಎಂದು ದೊಡ್ಡಣ್ಣನ ಕಡೆಯಿಂದ ಬುದ್ಧಿ ಮಾತು ಹೇಳಿ ಕಳಿಸಿದ್ರು. ಮತ್ತಿನ್ನೇನ್ ನಿರೀಕ್ಷಿಸಬಹುದಿತ್ತು ನಾನು ಅಸಹಾಯಕ ತವರಿನಿಂದ? ಗಂಡನಿಗೆ ನನ್ನ ಮೇಲೆ ನಿರ್ಲಕ್ಷ್ಯವೇಕೆ? ಮಾತಾಡುವ ಮೊದಲು ಕೈ ಮಾಡುವುದೇಕೆ? ಬೇರೆ ಹುಡುಗಿಯರೊಂದಿಗೆ ಚೆನ್ನಾಗಿ ಮಾತಾಡುವ ಅವರಿಗೆ ನನ್ನೆಡೆಗೆ ಪ್ರೀತಿ ಇಲ್ಲವೇಕೆ? ಯಾವ ಚಂದಕ್ಕೆ ನನ್ನನ್ನು ಲಗ್ನವಾದಿರಿ ಪ್ರಶ್ನಿಸಬೇಕಿತ್ತು ನಾನು. ಹೇಗೆ ಪ್ರಶ್ನಿಸಲಿ? ಪ್ರಶ್ನಿಸಿದ ಮೇಲೆ ಬೀಳಬಹುದಾದ ಹೊಡೆತಗಳ ನೆನಪಿಸಿಕೊಂಡೇ ಬಾಯಿ ಮುಚ್ಚಿ ಅಳುತ್ತಾ ಸುಮ್ಮನೆ ಕೂತೆ. ಅವರ ಕೈಯಲ್ಲಿ ನಾನೊಂದು ಯಂತ್ರವಾಗಿದ್ದೆ, ಕೀ ಕೊಟ್ಟು ಆಡಿಸುವ ಯಂತ್ರ. ಇನ್ನೂ ಅನುಭವಿಸು ಎಂಬಂತೆ ಬಂದಿತ್ತು ಮತ್ತೊಂದು ಸಂಕಷ್ಟ. ಮುಂದೆ ನಡೆದದ್ದು ನನ್ನ ತಮ್ಮನಿಂದ ನನ್ನ ಸಂಸಾರ ಸರಿ ಮಾಡುವ ಪ್ರಯತ್ನ. ನನ್ನ ಒಳಿತಿಗೋ ಕೆಡುಕಿಗೋ ಮತ್ತೊಂದು ತಿಂಗಳಲ್ಲೇ ಮುಟ್ಟು ನಿಂತಿತ್ತು. ಈ ಬಾರಿ ಬಹಳ ಎಚ್ಚರಿಕೆ ವಹಿಸಿದ್ದೆ. ದೊಡ್ಡ ದೊಡ್ಡ ಕೊಡದಲ್ಲಿ ಅರ್ಧ ಮಾತ್ರ ನೀರು ತುಂಬಿಸ್ಕೊಂಡು ತರ್ತಿದ್ದೆ. ಊರಿಂದ ತಮ್ಮ ಗೌರಿ ಹೆಣ್ಗರ ಹಾಕಿದ್ದಾಳೆ ಎಂಬ ಸಿಹಿ ಸುದ್ದಿಯೊಂದಿಗೆ ಬಂದಿದ್ದ. ಗಿಣ್ಣದ ಹಾಲಿನ ಡಬ್ಬವನ್ನ ಹೊರಗೆ ಕೈಬಿಟ್ಟು ಓಡೋಡಿ ಬಂದ ಗಂಡ ನೆನೆಸಿಕೊಂಡವ ಜಡೆ ಹಿಡಿದು ಎಳೆದು ಹೊಡೆಯುವಾಗ ಇವರು ನೀಡುವ ಯಾವ ಹಿಂಸೆ ಕೂಡ ಅವನಿಗೆ ಗೊತ್ತಿರಲಿಲ್ಲ. ಕಣ್ಣೆದುರಲ್ಲೇ ಅಕ್ಕನನ್ನ ಒಡೆಯುವ ದೃಶ್ಯ ಹೇಗೆ ತಾನೇ ಸಹಿಸಿಯಾನು? ಎಷ್ಟೇ ಆಗ್ಲಿ ಕರುಳ ಬಂದವಲ್ಲವೇ? ಒಡೆಯುತ್ತಿದ್ದ ಭಾವನನ್ನ ಬಿಡಿಸಿ ಎಳೆದು ಅವರಿಗೆ ಎರಡೇಟ್ ಹಾಕಿದ್ದ. ಗಂಡ ಹೆಂಡತಿಗೆ ಹೊಡಿಬೋದು, ಆದ್ರೆ ಹೆಂಡತಿಯಾಗ್ಲಿ ಹೆಂಡತಿಯ ತವರಿನವರಾಗ್ಲಿ ಗಂಡನಿಗೆ ಹೊಡೆಯುವಂತಿಲ್ಲ. ಅದು ದೊಡ್ಡ ಅಪರಾಧ. ವಿಷಯ ದೊಡ್ಡದಾಗಿ ಪಂಚಾಯಿತಿಯ ಮೆಟ್ಟಿಲೇರಿತು. ತೀರ್ಮಾನ ಮಾಡಲು ಊರಿನ ಐದು ಜನ ಹಿರಿಯರು ಬಂದರು. ಅದೇನೆಂದು ಮದ್ವೆ ಮಾಡ್ಕೊಟ್ರು. ಒಂದು ನಯ ಇಲ್ಲ, ನಾಜೂಕಿಲ್ಲ. ಚಹಾ ಕೊಡುವಾಗ ಕಪ್ಪಿಳಿಸ್ತಾಳೆ, ಊಟದಲ್ಲಿ ಕೂದಲಿರುತ್ತೆ, ತವರಿಗೆ ಮನೆಯಲ್ಲಿದ್ದ ವಸ್ತುವನ್ನೆಲ್ಲ ಒರೆಸ್ಕಳಿಸ್ತಾಳೆ. ಇಂತಹ ಸಾಲು ಸಾಲು ಆರೋಪಗಳಿದ್ದವು ನನ್ನ ಮೇಲೆ. ಗರ್ಭಿಣಿಯಾದ ನನಗೆ ತಲೆ ತಿರುಗಿ ಕಪ್ ಜಾರಿ ಬಿದ್ದದ್ದು ನಿಜ. ಊಟದಲ್ಲಿ ಗೊತ್ತಿಲ್ಲದೆ ಕೂದಲು ಬಿದ್ದಿರಲೂಬಹುದು, ಯಾರಾದ್ರೂ ಬೇಕಂದಲೇ ಹಾಕುತ್ತಾರೆಯೇ? ಇನ್ನು ತವರು ಮನೆಯ ವಿಚಾರ. ಮನೆಯಲ್ಲಿದ್ದ ಎರಡು ಈರುಳ್ಳಿ ಬೆಳ್ಳುಳ್ಳಿ ಕೊಟ್ಟು ಕಳಿಸಿದ್ದೆ, ಅದ್ರಲ್ಲೇನ್ ತಪ್ಪು? ಆದ್ರೆ ಅದೇ ದೊಡ್ಡ ಅಪರಾಧವಂತೆ ನನ್ನ ಗಂಡನಿಗೆ. ಇವು ಎಲ್ಲರ ಮನೆಯಲ್ಲೂ ನಡೆಯುವಂತವೆ. ಇಂತಹ ಚಿಕ್ಕ ವಿಷಯಕ್ಕೆ ಹೊಡೆಯಬಾರದು ಪಂಚರಲ್ಲಿ ಒಬ್ಬ ಹೇಳಿದ್ದ. ಆ ಮಾತಿಗೆ ಮರು ಮಾತಾಡದೆ ನನಗೆ ಹೆಂಡತಿ ಬೇಡವೇ ಬೇಡ ಎಂದು ಎದ್ದು ಹೋಗಿದ್ದ ಗಂಡನೆಂಬ ಗಂಡಸು. ನಿನ್ನ ಹೆಂಡ್ತಿನ ನೀನ್ ಹೆಂಗಾದ್ರೂ ನೋಡ್ಕೋ, ನಾವಿನ್ನೂ ಇಲ್ಲಿಗೆ ಬರೋದೇ ಇಲ್ಲ ಎಂದು ಅಪ್ಪ ಅಳಿಯನ ಕಾಲು ಹಿಡಿದು ಬೇಡಿಕೊಂಡಾಗ್ಲೇ ನನ್ನನ್ನ ಮನೆಯಲ್ಲಿ ಇರಿಸಿಕೊಳ್ಳಲು ಒಪ್ಪಿಕೊಂಡಿದ್ದು. ಅಲ್ಲಿಗೆ ಪಂಚಾಯಿತಿ ಮುಗ್ದಿತ್ತು. ಕೇವಲ ಗಂಡನಿಗೆ ನನ್ನಿಂದ ಆಗುತ್ತಿದ್ದ ತೊಂದರೆ ಏನು ಎಂದು ಎಲ್ಲರೂ ಕೇಳಿದರೆ ವಿನಃ ಗಂಡನಿಂದ ನನಗಾಗುತ್ತಿರುವ ಹಿಂಸೆ ಏನು, ನೋವೇನು ಒಬ್ಬರಾದ್ರೂ ಕೇಳಿದರೆ ಇಲ್ಲ, ಯಾರೊಬ್ರು ಕೇಳಲಿಲ್ಲ. ಪಂಚಾಯಿತಿಯ ತೀರ್ಪು ಹೊರಬಂದಿತ್ತು. ನನ್ನ ತಪ್ಪಲ್ಲದ ತಪ್ಪನ್ನ ಎತ್ತಿ ತೋರಿಸಿ ನಾನೆಲ್ಲವನ್ನ ಸಹಿಸಿಕೊಂಡು ಹೋಗ್ತಿದ್ದೇನೆ ಎಂದು ಬಿಂಬಿಸಿಕೊಳ್ಳುವ ಗಂಡನ ಪರವಾಗಿ ದೊಡ್ಡಣ್ಣ ಬಂದು ತವರಿನಲ್ಲಿ ಮದುವೆಯಾಗುವ ತಂಗಿಯೊಬ್ಳಿದ್ದಾಳೆ, ಹೀಗೆಲ್ಲ ಮಾಡಿ ತವರಿಗೆ ಬರಬೇಡ, ಅನುಸರಿಸ್ಕೊಂಡು ಹೋಗು ಎಂಬ ಬುದ್ಧಿ ಮಾತಿನೊಂದಿಗೆ ಅಪ್ಪನನ್ನ ಕರೆದುಕೊಂಡು ಹೊರ ನಡೆದಿದ್ದ. ತಮ್ಮನೊಬ್ಬನೇ ನನ್ನನ್ನು ಅಪ್ಪಿ ಹಿಡಿದು ಅಳುತ್ತಾ, ಇನ್ನೊಮ್ಮೆ ಹೀಗೆ ನಡೆದುಕೊಂಡ್ರೆ ಬಂದ್ಬಿಡೆ, ನಾನು ಸಾಕ್ತೀನಿ ಎಂದು ಭರವಸೆ ಇತ್ತು ನಡೆದಿದ್ದ. ತವರಿನವರೆಲ್ಲ ಹೊರ ನಡೆದ ಮೇಲೆ ಒಂಟಿತನ ಕಾಡಿದ್ದು ಮತ್ತೆ ಆ ನರಕ ಕೂಪದಲ್ಲಿ ಇರಬೇಕಲ್ಲ ಎಂಬ ಬೇಸರ ಮೂಡಿದಾಗಲೇ ನಾನು ಸಾವಿನ ಕದ ಬಡ್ದಿದ್ದು. ತವರಿಗೆ ಬೇಡವಾದ ನಾನು ಯಾರಿಗಾಗಿ ಬದುಕಲಿ? ಎಲ್ಲರೂ ಹೋದ್ಮೇಲೆ ಇತ್ತಲಿಗೆ ಓಡಿದ್ದೆ. ತೋಟಕ್ಕೆ ಒಡೆಯಲು ತಂದಿದ್ದ ಔಷಧಿಯನ್ನ ಕುಡಿಯಲು ಸಾವನ್ನ ಅರಸಿ ಹೊರಟವಳನ್ನ ಎದುರು ಮನೆ ಅಜ್ಜಿ ತಡೆದಿದ್ದಳು. ನೀನ್ ಸತ್ರೆ ಮತ್ತೊಬ್ಳನ್ನ ಕಟ್ಕೊಂಡು ಚೆನ್ನಾಗಿರ್ತಾನೆ, ನಿನ್ ಜೀವನ ಹಾಳು ಮಾಡ್ಕೋತೀಯ ಅಷ್ಟೇ, ಮಕ್ಕಳಾದ್ರೆ ಸರಿಯಾಗುತ್ತೆ, ಸ್ವಲ್ಪ ಅನ್ಸರ್ಸ್ಕೊಂಡೋಗು ಎಂದು ತನ್ನ ಅನುಭವದ ಹಿತನುಡಿ ನುಡಿದು ಸಮಾಧಾನ ಪಡಿಸಿದ್ದಳು. ಆಗಲೇ ಹೊಟ್ಟೆಯಲ್ಲಿ ಹೊಸದೊಂದು ಜೀವ ಮಿಸ್ಕಾಡಿದ ಭಾವ. ನನ್ನನ್ನು ನಾನು ಕೊಂದುಕೊಳ್ಳುವ ಹಕ್ಕಿತ್ತೇ ವಿನಃ ಕಣ್ಣು ಬಿಟ್ಟಿರದ ಕಂದನನ್ನ ಕೊಲ್ಲುವ ಹಕ್ಕು ನನಗೆಲ್ಲಿತ್ತು? ಕಂದ ಹೊರಬಂದು ತಂದೆಗೆ ಉತ್ತರ ಕೊಡುವೆನೆಂಬ ನಂಬಿಕೆಯಲ್ಲಿ ಸಾವನ್ನ ತಳ್ಳಿ ಬದುಕನ್ನ ಆರಿಸ್ಕೊಂಡೆ. ಗಂಡನ ಅದೇ ಹಳೆಯ ವರ್ತನೆಯೊಂದಿಗೆ ಬದುಕು ಸಾಗ್ತಿತ್ತು. ಬಸುರಿಯ ಬಯಕೆಯಂತೆ ಯಾವುದೂ ನಡೆಯಲೇ ಇಲ್ಲ. ಬಯಕೆಯ ಶಾಸ್ತ್ರಕ್ಕೆ ತವರಿನವರೇ ಇರಲಿಲ್ಲ. ಆ ಕೊರಗನ್ನ ನೀಗಿಸಲು ಅಜ್ಜಿಯ ಆಗಮನವಾಯಿತು. ಏಳು ತಿಂಗಳು ತುಂಬಿ ಎಂಟು ಬೀಳುವಾಗ ಊರಿಂದ ಅಜ್ಜಿ ಬಂದಿದ್ದಳು. ಅವಳ ಗಂಡ ನನ್ನನ್ನೇನು ಸಾಯಿಸ್ತಾನ, ಇವತ್ತೆಲ್ಲ ನಾಳೆ ಬಿದ್ದೋಗೋ ಮರ, ಅದು ಮೊಮ್ಮಗಳ ಬಾಣಂತನ ಮಾಡಿನೇ ಸಾಯ್ಬೇಕು ಅಂತಿದ್ರೆ ಅಲ್ಲೇ ಸಾಯ್ತೀನಿ ಎಂದು ಗಟ್ಟಿ ನಿರ್ಧಾರ ಮಾಡಿಯೇ ಬಂದಿದ್ದಳು. ಗಂಡ ಬೇಡ ಎನ್ಲಿಲ್ಲ. ತಿಂಗಳು ತುಂಬಿದ ಹೆಂಡತಿಯ ಆರೈಕೆಗೆ ಹೊಸ ಆಳು ಬಂದಳು ಎಂದ್ಕೊಂಡ್ರೇನೋ ಅಜ್ಜಿಯ ಇರುವಿಕೆಗೆ ಅವರಿಂದ ಯಾವ ಆಕ್ಷೇಪವೂ ಬರಲಿಲ್ಲ. ಅಜ್ಜಿಯ ಅಕ್ಕರೆಯಲ್ಲಿ ನಾನದೆಷ್ಟು ಸಂತೋಷದಿಂದಿದ್ದೆ. ಅಜ್ಜಿ ಎಣ್ಣೆ ಹಚ್ಚಿ ತಲೆ ಬಾಚಿ ಬಿಸಿ ನೀರಿನಲ್ಲಿ ಸ್ನಾನ ಮಾಡಿಸ್ತಾ ಇದ್ದಳು. ಬಸುರಿಗೆ ಬಯಕೆ ಜಾಸ್ತಿ ಎಂದು ಹೊಸ ಹೊಸ ಅಡುಗೆ ಮಾಡಿ ಉಣಿಸ್ತಾ ಇದ್ದಳು. ತವರಿನವರಿಲ್ಲ ಎಂಬ ಕೊರತೆಯನ್ನ ನೀಗಿಸಿ ನಾನು ಸಂತೋಷದಿಂದ ಇರುವಂತೆ ನೋಡಿಕೊಂಡಳು. ಒಂಬತ್ತನೇ ತಿಂಗಳು ತುಂಬಿ ಮೂರು ದಿನದ ನಡುರಾತ್ರಿ ಜೀವ ಹೋಗುವಂತಹ ಹೆರಿಗೆ ನೋವು ಕಾಣಿಸಿಕೊಂಡಿತ್ತು. ಆಸ್ಪತ್ರೆಗೆ ಹೋಗುವಷ್ಟು ಸಮಯವೇ ಇರಲಿಲ್ಲ. ಮೂಲೆ ಮನೆ ಸೂಲಗಿತ್ತಿ ಶಂಕರವ್ವ ಹೆರಿಗೆ ಮಾಡಿಸಲು ಬಂದಿದ್ದಳು. ನೋವಿನಲ್ಲಿ ಕಿರುಚಾಡಿದೆ, ಒದ್ದಾಡಿದೆ. ಅದೆಲ್ಲವನ್ನ ಮರೆಸುವಂತೆ ಕಂದನ ಆಗಮನವಾಯಿತು. ಚಂದದ ಕೂಸು ಮಂಚದ ಪಕ್ಕದಲ್ಲಿ ಅಜ್ಜಿಯ ಆರೈಕೆಯಲ್ಲಿ ಬೆಚ್ಚಗಿ ಮಲಗಿತ್ತು. ಕಣ್ಣು ತುಂಬಿ ಬಂತು. ನನ್ನೆಲ್ಲ ನೋವುಗಳು ಅಂದೇ ಕೊನೆ ಎನಿಸ್ಬಿಟ್ಟವು. ದುಂಡಾದ ಗಂಡು ಮಗು ಹೊಟ್ಟೆಯಲ್ಲಿದ್ದಾಗ ಎಷ್ಟು ತ್ರಾಸು ಕೊಟ್ಟನೋ, ಹೊರಬರುವಾಗ್ಲೂ ಅಷ್ಟೇ ನರಕಯಾತನೆಯನ್ನೇ ತೋರಿಸಿ ಜನಿಸಿದ ಕೂಸದು. ಗಂಡು ಮಕ್ಕಳು ಬಹಳ ತ್ರಾಸು ಕೊಡ್ತಾರೆ, ಹೆಣ್ಣು ಮಕ್ಕಳೇ ಸಲೀಸು. ಅಜ್ಜಿ ಮಗು ಹಿಡಿದು ನುಡಿಯುವಾಗ ಮುದ್ದಾದ ಕುಮಾರನ ಎದುರು ಎಲ್ಲಾ ನೋವು ಮರೆತೇ ಹೋಗಿತ್ತು. ಆ ಸುಖವನ್ನ ದೇವರಿಗೆ ಸಹಿಸಲಾಗ್ಲಿಲ್ವೇನೋ, ಕೂಸನ್ನ ಕೊಟ್ಟಂತೆ ಮಾಡಿ ಕಸಿಸ್ಕೊಂಡ್ಬಿಟ್ಟ. ಮಗು ಹುಟ್ಟಿದ ಮೂರನೇ ದಿನದ ರಾತ್ರಿ ಕೆಂಡದಂತಹ ಜ್ವರ ಕೂಸಿಗೆ. ಆಸ್ಪತ್ರೆಗೆ ಹೋಗೋಣ ಎಂದ್ರೆ ಯಾರೂ ಕೇಳಲಿಲ್ಲ. ಹುಟ್ಟಿದ ಮಗುವಿಗೆ ಜ್ವರ ಬರೋದು ಸಾಮಾನ್ಯ ಅಂದಳು ಸೂಲ್ಗಿತ್ತಿ. ಈಗ ಆಸ್ಪತ್ರೆಗೆ ಹೋಗಿ ಮಾಡೋದಾದ್ರೂ ಏನು, ಡಾಕ್ಟರ್ ಬರುವುದು ಬೆಳಗ್ಗೆಯೇ. ಆಕೆಯ ಜೊತೆಗೂಡಿ ನುಡಿದಳು ಅತ್ತೆ. ಮುಂಜಾನೆ ಎರಡರ ಸಮಯ. ಮಗು ನರಳುತ್ತಿತ್ತು. ಓಣಿಯ ಜನರೆಲ್ಲ ಸೇರಿದ್ರು. ಒಬ್ಬೊಬ್ಬರದು ಒಂದೊಂದು ಸಲಹೆ. ಯಾರೋ ನೀಡಿದ ಸಲಹೆಯಂತೆ ಅನ್ನ ಬಿಸಿ ಮಾಡಿ ಬಿಳಿ ಬಟ್ಟೆಯಲ್ಲಿ ಕಟ್ಟಿ ಮಗುವಿನ ಎದೆ ಮೇಲೆ ಇಟ್ಟರು. ಬೆಳಕೊಂದು ಹರಿದರೆ ಸಾಕಿತ್ತು, ಹೇಗಾದ್ರೂ ಮಗುವನ್ನ ಬದುಕಿಸ್ಕೊಂಡು ಬಿಡಬಹುದೆಂಬ ಆಶಾಭಾವನೆಯೇ ಎಲ್ಲರದ್ದು. ಆದರೆ ವಿಧಿ ಬೇರೆಯದೇ ಬಯಸಿತ್ತು. ಮಗುವಿನ ಕಿರುಕಲು ಧ್ವನಿಯಿಂದ ದೊಡ್ಡವರು ಬಿಕ್ಕಳಿಸಿದಂತೆ ಗಡಸು ಧ್ವನಿ ಬಂದಾಗ ನಡುಗಿ ಹೋದೆ. ಕಾರಣದ ಎಲ್ಲಾ ದೇವರಿಗೆ ಕೈ ಮುಗಿದು ಮಗು ಉಳಿಸಿಕೊಡೆಂದು ಬೇಡಿದೆ. ಇಲ್ಲ, ಮಗು ಉಳಿಲೇ ಇಲ್ಲ. ದೊಡ್ಡದಾದ ನಿಟ್ಟುಸಿರು ಬಿಟ್ಟು ಮಗು ಕೊನೆಯುಸಿರೆಳೆಯಿತು. ಯಾವ ಜೀವಕ್ಕಾಗಿ ನಾನು ಬದುಕಿದ್ದೇನೋ ಅದೇ ಜೀವ ನನ್ನ ಕೈ ತಪ್ಪಿ ಹೋಯಿತು. ಮಗು ಕಳೆದುಕೊಂಡ ನೋವಿಂದ ನಾನಿನ್ನು ಹೊರ ಬಂದಿರಲಿಲ್ಲ. ಆಗಲೇ ಮಗುನ ಸಾಯಿಸೋಕೆ ಅಂತಾನೆ ಬಂದಳು. ನಮ್ಮ ವಂಶ ಉದ್ಧಾರ ಆಗೋದು ನೋಡಕ್ಕಾಗದೆ ಹೊಟ್ಟೆ ಉರಿಯಿಂದ ಬೇಕಂತಾನೆ ಮಗು ಸಾಯಿಸಿದ್ದಾಳೆ ಮುದುಕಿ ಎಂದು ಅತ್ತೆ ಮೂದಲಿಸಿದಂತಾಯ್ತು. ಅಜ್ಜಿಯ ಕಣ್ಣೀರನ್ನ ಒರೆಸಲಾಗದೆ ಅತ್ತೆಯ ಬಾಯಿಗೆ ಬಾಯಿ ಕೊಟ್ಟು ಮಾತಾಡಲೂ ಆಗದೆ ಮನದಲ್ಲೇ ಸಂಕಟಪಟ್ಟೆ. ನನ್ನ ಶತ್ರುಗಳಿಗೂ ಕೇಡು ಬಯಸಿದವಳಲ್ಲ, ಇನ್ನು ಮೊಮ್ಮಗಳಿಗೆ ಬಯಸ್ತೀನ ಎಂದು ಅಳುತ್ತಲೇ ಊರಿಗೆ ಹೊರಟಳು ಅಜ್ಜಿ. ನಾನು ತಡಲಿಲ್ಲ. ಇಲ್ಲೇ ಇದ್ದು ಇವರ ಕೈಯಲ್ಲಿ ಅನಿಸಿಕೊಳ್ಳುವುದಕ್ಕಿಂತ ಊರಿಗೆ ಹೋಗುವುದು ಒಳಿತೆಂದು ಸುಮ್ಮನಾದೆ. ಆಕೆ ತಲುಪಿ ಎರಡು ತಿಂಗಳಿಗೆ ತನ್ನ ಕೈಯಿಂದ ಕೂಸು ಸತ್ತಿತ್ತು ಅಂತ ವ್ಯಸನ ಹಿಡಿದು ಸತ್ತಳಂತೆ ಸುದ್ದಿ ಬಂತು. ನಮ್ಮ ವಂಶದ ಕುಡಿ ಕೊಂದವಳು, ಯಾರು ಮಣ್ಣಿಗೆ ಹೋಗೋದು ಬೇಡವೆಂದರು ಅತ್ತೆ ಮತ್ತು ಗಂಡ. ಕೊನೆಯದಾಗಿ ಆಕೆಯ ಮುಖವನ್ನು ಕೂಡ ನೋಡಲಾಗದ ನತದೃಷ್ಟೆಯಾದೆ. ಮಗು ಜೊತೆಗೆ ಅಜ್ಜಿಯನ್ನ ಕಳೆದುಕೊಂಡ ನೋವಿಂದ ಹೊರಬರಲು ಸಾಕಷ್ಟು ಪ್ರಯತ್ನಿಸಿದೆ. ಗಂಡ ಒಡೆದರು ಬೈದರು ಅದ್ಯಾವುದೂ ತನಗಲ್ಲವೇ ಅಲ್ಲವೇನೋ ಎಂಬಂತೆ ಮೌನವಹಿಸಿದೆ. ಒಂಟಿಯಾಗಿರ್ಬೇಕು ಎನಿಸಿತು. ಯಾರೊಂದಿಗೂ ಹೆಚ್ಚು ಮಾತಾಡದೆ ಮಾನಸಿಕ ರೋಗಿಯಾಗಿ ಸುಮ್ಮನೆ ಉಳಿದ್ಬಿಟ್ಟೆ. ಹಲವಾರು ತಿಂಗಳುಗಳ ನಂತರ ತವರಿನಿಂದ ತಂಗಿ ಬಂದ ಮೇಲೆ ತವರಿನ ಸುದ್ದಿಯನ್ನ ತಿಳಿಯುತ್ತಾ ಆ ನೋವಿನಿಂದ ಹೊರಬಂದೆ. ಬಡತನದಲ್ಲಿ ಬೆಳೆದ ತಂಗಿಗೆ ಮನೆಯಲ್ಲಿದ್ದ ಸಿಹಿ ತಿಂಡಿ, ಹಣ್ಣು ಹಂಪಲುಗಳು ಸ್ವರ್ಗದಂತೆ ಕಂಡಿದ್ದವು. ನೀನದೆಷ್ಟು ಅದೃಷ್ಟವಂತೆ ಅಕ್ಕ ಅವಳಂದಾಗ ಬದುಕಿನ ನೈಜತೆಯ ಅರಿವೇ ಇಲ್ಲದ ಆಕೆಯನ್ನ ನೋಡಿ ವಿಷಾದದಿಂದ ನಕ್ಕಿದ್ದೆ. ತಂಗಿಯ ಆಗಮನದಿಂದ ಮನೆ ರಣರಂಗವಾಗುವುದೇನೋ ಎಂದು ಭಾವಿಸಿದ್ದೆ. ಆದರೆ ಅದಕ್ಕೆ ವ್ಯತಿರಿಕ್ತವಾಗಿ ಅವರು ನಡೆದುಕೊಂಡ್ರು. ಆಕೆ ಬಂದಾಗಿನಿಂದ ಯಾವೊಂದೂ ಕೊಂಕು ಮಾತಾಡದೆ ಏನೊಂದೂ ದೂರದೆ ಆಕೆಯೊಂದಿಗೆ ಹರಟುತ್ತಿದ್ದರು. ಮನೆಗೆ ಬರುತ್ತಿದ್ದ ಸಿಹಿ ತಿಂಡಿಗಳು, ಹಣ್ಣು ಹಂಪಲುಗಳ ಸಂಖ್ಯೆಯೂ ಜಾಸ್ತಿ ಆಯಿತು. ಸಿನಿಮಾ, ಪಾರ್ಕುಗಳ ಸುತ್ತಾಟವೊಂದು ಹೊಸದಾಗಿ ಆರಂಭವಾದಾಗ ನನ್ನ ಸೂಕ್ಷ್ಮ ಕಣ್ಣುಗಳು ಗಂಡನಿಗೆ ತಂಗಿಯೆಡೆಗಿದ್ದ ಕಾಮನೆಯನ್ನ ಗ್ರಹಿಸಿಬಿಟ್ಟವು. ಅಂದೇ ನಾಲ್ಕಕ್ಕೆ ಊರಿಗೆ ಹೋಗುತ್ತಿದ್ದ ಬಸ್ಸಿಗೆ ಆಕೆಯನ್ನು ಹತ್ತಿಸ್ಬಿಟ್ಟೆ. ಮನೆಗೆ ವಾಪಸ್ ಬಂದಾಗ ಎದುರು ಮನೆ ಅಜ್ಜಿ ಎಂದೋ ಹೇಳಿದ ಮಾತುಗಳ ನೆನಪಾಯಿತು. ಬಂಗಾರದ ಅವಲಕ್ಕಿ ಸರ ಕೊಡಿಸಿದ್ದಾರೆಂದು ಕುಣಿದಾಡ್ಕೊಂಡು ಅಜ್ಜಿಗೆ ತೋರಿಸಲು ಹೋದಾಗ ಹೇಳಿದ ಮಾತುಗಳು ಅವು. ಇವೆಲ್ಲ ನಿನಗಾಗಿ ಎಂದು ಖುಷಿ ಪಡಬೇಡ, ಹೆಂಡತಿಗೆ ಅಷ್ಟೆಲ್ಲ ಮಾಡಿಸುವಾತ ನಮಗೆಷ್ಟು ಕೊಡಿಸ್ಬೋದು ಎಂಬ ಆಸೆಯಿಂದ ಹೆಂಗಸರು ತನ್ನೆಡೆಗೆ ಬರಲಿ ಎಂದು ಸೆಳೆವ ತಂತ್ರವದು ಎಂದು ಗಂಡನ ಮುಖವನ್ನ ಅನುಭವಿಸ್ತಾ ಅಜ್ಜಿ ಅಂದೇ ಕಂಡುಹಿಡಿದ್ಬಿಟ್ಟಿದ್ದಳು. ಆದ್ರೆ ನಾನೇ ಒಡೆದ್ರು ಬಡದ್ರು ಇಂಥದ್ದೊಂದು ಗಂಡ ಮಾಡ್ಲಾರ ಎಂದ್ಕೊಂಡಿದ್ದೆ. ಇದೊಂದು ಕಷ್ಟ ಕೊಡ್ಬೇಡಪ್ಪ ದೇವ್ರೆ ಎಂದು ಮತ್ತೆ ದೇವರಿಗೆ ಮೊರೆ ಹೋದೆ. ಗಂಡ ಮನೆಗೆ ಬಂದಾಗ ತಂಗಿ ಇಲ್ಲದನ್ನ ಕಂಡು ಹೆಚ್ಚೇನು ಗಾಬರಿಯಾದವರಂತೆ ತೋರಿಸಿಕೊಳ್ಳದೆ ಆಕೆಗೆ ಒಂದು ಬಣ್ಣ ಇಲ್ಲ, ಒಂದು ಮೈ ಇಲ್ಲ ಎಂದು ನುಡಿದು ನನಗೆ ದೃಷ್ಟಿ ಕೊಡದೆ ಒಳನಡೆದ್ರು. ಬಹುಶಃ ಅವರ ಕಳ್ಳನೋಟವನ್ನ ಕಂಡು ಹಿಡಿದಿದ್ದೇನೆ ಎಂದು ತಿಳಿದ ಮೇಲೆಯೇ ಹಾಗೆ ಮಾತಾಡಿದ್ರು ಏನೋ. ಕೆಲವೊಮ್ಮೆ ಸಿಹಿಯಾಗಿ, ಕೆಲವೊಮ್ಮೆ ಕಹಿಯಾಗಿ ನಡೆದುಕೊಳ್ತಾ ಇದ್ದ ಅವರ ವರ್ತನೆಗಳೇ ವಿಚಿತ್ರವೆನಿಸ್ತಾ ಇದ್ದವು. ಮಗು ಒಂದಾದರೆ ಎಲ್ಲ ಸರಿ ಹೋಗ್ಬೋದೆಂಬ ಆಸೆ ಇಂದಿನ ಮನೆ ಸುಶೀಲಳ ಸಂಸಾರ ನೋಡಿದ ಮೇಲೆ ಹುಟ್ಟಿತು. ಆಕೆಯ ಗಂಡ ಮೊದಲು ಕುಡಿತಾ ಇದ್ದ. ಮಗುವಾದ್ಮೇಲೆ ಕುಡಿತವನ್ನ ಬಿಟ್ಟು ಪ್ರತಿದಿನ ಮಗುವೊಂದಿಗೆ ಆಟವಾಡುತ್ತಾ ಹೆಂಡತಿಯನ್ನ ಸುಖವಾಗಿ ನೋಡ್ಕೊಂಡಿದ್ದ. ಮಗುವಾದ್ಮೇಲೆ ಅವರ ಸಂಸಾರದಲ್ಲಿ ಉಂಟಾದ ಬದಲಾವಣೆ ನೋಡಿದ ಮೇಲೆ ನಮ್ಮ ಮನೆಯಲ್ಲಿ ಅಂತಹ ಬದಲಾವಣೆಯಾಗ್ಬೋದೆಂದು ಮತ್ತೊಮ್ಮೆ ಮಗುವಿಗಾಗಿ ಕನವರಿಸಿದೆ. ಅಂದು ಮುಂಜಾನೆಯೇ ಬಾಗಿಲು ಬಳಿದು ರಂಗೋಲಿ ಹಾಕುತ್ತಿದ್ದಾಗ ಬಂದಿದ್ದಳು ಕೊರವಂಜಿ. ನಿನ್ನ ಗಂಡನ ವಂಶಸ್ಥರಿಂದ ನಾಗರ ವಧೆಯಾಗಿದೆ, ಮಗುವಾಗದೇ ಇರಲು ಇದೇ ತೊಡಕು, ನಾಗರಕ್ಕೆ ನಡೆದುಕೋ ಮಗಳೇ ಎಂದು ನುಡಿದು ಅಕ್ಕಿಯನ್ನು ಸಹ ಪಡೆಯದೆ ಹೋಗಿದ್ದಳು. ಆಕೆ ಹೇಳಿದಂತೆ ಪ್ರತಿನಿತ್ಯ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೊರಟೆ. ಬೆಳ್ಳಿಯ ನಾಗರ ಮಾಡಿಸುವೆ, ಒಂದು ಕುಡಿ ಕರುಣಿಸು ಎಂದೆಲ್ಲ ಹರಸಿಕೊಂಡೆ. ಯಾವ ಜನ್ಮದ ಪುಣ್ಯವೋ ಅಂದು ದೇವರೇ ನನ್ನ ಮಾತನ್ನ ಕೇಳಿದಂತಿತ್ತು. ದೇವರಿಗೂ ನನ್ನ ಕಷ್ಟ ಕಂಡು ಸಾಕಾಗಿತ್ತೇನೋ. ಈ ಬಾರಿ ಯಾವುದೇ ತೊಂದರೆಯಾಗದಂತೆ ಅತ್ತೆಯ ಆರೈಕೆಯಲ್ಲಿ ಆರೋಗ್ಯವಂತ ಹೆಣ್ಣು ಮಗು ಜನಿಸಿತು. ಮಗುವಿನ ಜನನದ ನಂತರ ಗಂಡನಲ್ಲಿ ಕೊಂಚ ಬದಲಾವಣೆ ಕಂಡಿತು. ಅಣ್ಣನ ಮದುವೆಗೆ ಹೋಗಲು ಅನುಮತಿಯು ಸಿಕ್ಕಿತು.
ಮಗುವಿನೆಡೆಗೆ ಪ್ರೀತಿಯಿಂದ ಕಾಣತೊಡಗಿದ್ರು. ಚಿಕ್ಕ ಪುಟ್ಟದಕ್ಕೆ ಬೀಳುತ್ತಾ ಇದ್ದ ಹೊಡೆತಗಳ ಪ್ರಮಾಣವು ಕಡಿಮೆ ಆಯಿತು. ಆದರೆ ಸಂಪೂರ್ಣವಾಗಿ ನಿಲ್ಲಿಲ್ಲ. ಕಂದನ ಆಗಮನದಿಂದ ಜೀವನ ಸುಖಕರವಾಗಿ ಸಾಗುತ್ತಿದೆ ಎನ್ನುವಾಗಲೇ ಸುಖ ನನ್ನ ಹಣೆಯಲ್ಲಿ ಬರ್ದೇ ಇಲ್ವೇನೋ ಎಂಬಂತೆ ಮತ್ತೆ ಗಂಡನಲ್ಲಿ ಬದಲಾವಣೆ. ಹಿಂದೆಂದೂ ನಾ ಕಾಣದಂತಹ ಬದಲಾವಣೆ ಪಕ್ಕದ ಮನೆಗೆ ಬರ್ತಾ ಇದ್ದ ಲ್ಯಾಂಡ್ ಫೋನಿಂದ ಉಂಟಾಗ್ತಿತ್ತು. ಪಕ್ಕದ ಮನೆ ಸುಜಾತಳ ಲ್ಯಾಂಡ್ ಫೋನ್ಗೆ ಪದೇ ಪದೇ ಕರೆಗಳು ಬರಲಾರಂಭಿಸಿದವು. ಕರೆಯಲ್ಲಿ ಮಾತಾಡುವುದು ಹೆಣ್ಣೆಂದು ಸುಜಾತ ಹೇಳಿದಾಗ ಆ ಹೆಣ್ಣು ಯಾರೆಂಬ ಕುತೂಹಲದ ಜೊತೆಗೆ ಗಂಡ ಆಕೆಯೊಡನೆ ಮಾತಾಡಿ ಬರುವಾಗ ನಗು ನಗುತ್ತಾ ಬರ್ತಾ ಇದ್ದದ್ದು ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿತ್ತು. ಮಗುವಿನೊಂದಿಗೆ ಆಟವಾಡುವಾಗ ಅದನ್ನೇ ಪ್ರಶ್ನಿಸಿದೆ. ಆಗಲೇ ಬಿದ್ದಿತು ಹೊಡೆತ, ಕಿವಿಯೋಲೆ ಮುರಿದು ಹೋಗುವಂತೆ. ಇನ್ನೊಮ್ಮೆ ಕೇಳಿದ್ರೆ ಸಾಯಿಸ್ಬಿಡ್ತೀನಿ ಎಂಬ ಬೆದರಿಕೆ ಮಾತು ಬೇರೆ. ಅಂದೇ ಇಬ್ಬರ ನಡುವೆ ಮಗುವಿನ ಮುಖಾಂತರ ನಡೀತಾ ಇದ್ದ ಮಾತು ಕೂಡ ನಿಂತು ಹೋಯಿತು. ಸುಜಾತಾಳಿಗೆ ಫೋನ್ ಮಾಡುವವಳ ಹೆಸರು ವಿಳಾಸ ಪಡೆಯಲು ಹೇಳಿದ್ದೆ. ಕರೆ ಮಾಡಿದಾಕೆ ವನಜ ಎಂದು ಗೊತ್ತಾಯ್ತು. ಗೊತ್ತಾಗಿ ಮಾಡೋದಾದ್ರೂ ಏನಿತ್ತು? ಆಕೆಗೆ ನಾ ಶಿಕ್ಷೆ ನೀಡ್ಬೋದಿತ್ತೆ? ಇಲ್ಲ, ಶಿಕ್ಷೆ ಆಗ್ತಾ ಇದ್ದದ್ದು ಕೇವಲ ನನಗೆ ಮಾತ್ರ. ಏನ್ ಮಾಡಬೇಕೆಂಬುದೇ ತಿಳಿದಂತಹ ಸಂದರ್ಭದಲ್ಲಿಯೇ ಹೊಲದಲ್ಲಿ ಬೆಳೆದಿದ್ದ ಹೆಸರು ಕಾಳು ಕೊಟ್ಟು ಹೋಗಲು ಮೈದುನ ಬಂದಿದ್ದ. ಅವನೆದುರಿಗೆ ಕಣ್ಣೀರಾಕಿ ಕರೆ ಮಾಡುತ್ತಿದ್ದ ವನಜಾಳ ಸುದ್ದಿ ಕೇಳಿದ್ದೆ. ವನಜ ಬೇರಾರೂ ಅಲ್ಲ, ಅಣ್ಣ ಮದುವೆಗೂ ಮುಂಚೆಯೇ ಪ್ರೀತಿಸಿದ್ದ ಹುಡುಗಿ. ಆಕೆನ ಮದುವೆ ಮಾಡ್ಕೋತೀನಿ ಅಂತ ಹಠ ಹಿಡ್ದಿದ್ದ. ಅವ್ವನನ್ನು ಒಪ್ಪಿ ಹುಡುಗಿ ನೋಡೋ ಶಾಸ್ತ್ರಕ್ಕೂ ಹೋದಾಗ ಬಸ್ ಆಕ್ಸಿಡೆಂಟ್ ಆಗಿ ಅಮ್ಮನ ಕಾಲಿಗೆ ಹೊಡೆತ ಬಿದ್ದು ಅವ್ವ ಕುಣ್ಕೊಂಡು ನಡೆಯೋ ಹಂಗಾಯ್ತು. ಜೊತೆಗೂ ಬಂದಿದ್ದ ದೊಡ್ಡವನ ಎಡಗೈ ಮುರಿದು ಸ್ವಾಧೀನನೇ ಕಳ್ಕೊಂಡು ಆ ಹೆಣ್ಣಿನ ಕಾಲ್ಗುಣ ಚಲೋ ಇಲ್ಲ, ಮದ್ವೆ ಮಾಡಿದ್ರೆ ಅನಾಹುತ ಆಗ್ತೈತಿ ಅಂದು ಮದುವೆನ ಬೇಡ ಅಂದ್ರು. ಹಂಗಾಗಿ ಆ ಮದ್ವೆ ನಡೀಲಿಲ್ಲ. ಆಕೆ ಓದಾಕೆ ಅಂತ ಬ್ಯಾರೆ ಊರಿಗೆ ಹೋದಳು ಅಂತ ಸುದ್ದಿ ಬಂತು. ಆಮೇಲಿಂದ ನಾವ್ಯಾರು ಆಕೆನ ನೋಡಿಲ್ಲ. ಮೈದುನ ವನಜ ಮತ್ತು ಅವರ ಅಣ್ಣನ ಸಂಬಂಧದ ಕುರಿತು ಎಳೆ ಎಳೆಯಾಗಿ ಹೇಳಿದ್ದ. ಮದುವೆಗೂ ಮುಂಚೆ ಅವರ ನಡುವೆ ಏನೇ ಇದ್ರೂ ನಾ ಸಹಿಸಬಲ್ಲೆ, ಆದರೆ ಅವ್ರಿಗೀಗ ಮದುವೆ ಆಗಿದೆ, ಒಂದು ಮಗುವಿದೆ. ಈಗ ಅವಳೊಂದಿಗೆ ಫೋನ್ನಲ್ಲಿ ಲಲ್ಲೆ ಹೊಡೆಯೋದೇನಿದೆ? ನಾ ಹೇಳಿದರೆ ಕೇಳುವುದಿಲ್ಲ. ನೀವಾದರೂ ನಿಮ್ಮ ಅಣ್ಣನಿಗೆ ಸ್ವಲ್ಪ ಬುದ್ಧಿ ಹೇಳಿ ಎಂದು ಬೇಡಿಕೊಂಡೆ. ಅಣ್ಣನಾದವನು ಆಸ್ತಿಯಲ್ಲಿ ಪಾಲು ಪಡೆದಿರಲಿಲ್ಲ. ಈಗ ಈ ವಿಷಯ ಕೇಳಿದ್ರೆ ತಾನು ಎಲ್ಲಿ ಪಾಲು ಕೊಡಬೇಕಾಗಿ ಬರ್ಬೋದು ಎಂದೆನಿಸಿ ಅವರಿಗೆ ಏನೊಂದು ಹೇಳದೆ ಬೆಳೆ ಬೆಳೆಯಲು ಹಣ ಬೇಕೆಂದು ಹಣ ಪಡೆದು ತನ್ನ ಬೆಳೆ ಬೇಯಿಸಿಕೊಂಡು ನಡೆದಿದ್ದ ಮೈದುನ. ಯಾರಿಗೂ ಹೇಳಿ ಏನು ಪ್ರಯೋಜನವಾಗಲಿಲ್ಲ. ಎಲ್ಲರಿಂದ ಸಿಕ್ಕಿದ್ದು ಬರೀ ಸಾಂತ್ವನವಷ್ಟೇ. ಮಧ್ಯರಾತ್ರಿ ಮಲಗಿದ್ದಾಗ ಎರಡು ಗಂಟೆ ಸುಮಾರಿಗೆ ಬೀರುವಿನ ಬಾಗಿಲು ತೆಗೆದ ಸದ್ದಾಯ್ತು. ನನ್ನ ಜೀವನದ ಈ ನಾಟಕ ನೆನೆದು ನಿದ್ದೆಯೇ ಬಂದಿರಲಿಲ್ಲ. ಮುಸುಕು ಹಾಕಿಕೊಂಡೇ ಶಬ್ದ ಆಲಿಸಿದೆ. ಮನೆಯಲ್ಲಿದ್ದ ಒಡವೆನೆಲ್ಲ ಗಂಟು ಕಟ್ಟಿ ಅದನ್ನೆಲ್ಲ ಮಂಚದ ಅಡಿಗೆ ಇಟ್ರು. ಅದನ್ನೆಲ್ಲ ತೆಗೆದುಕೊಂಡು ವನಜಾಳೊಂದಿಗೆ ಓಡಿ ಹೋಗೋರಿದ್ದಾರೆಯೇ ಎಂಬ ಪ್ರಶ್ನೆ ಮೂಡಿದ ತಕ್ಷಣವೇ ಮಲಗಿದ್ದ ಮಗುವನ್ನ ನೆನೆದು ನಡುಗ್ಬಿಟ್ಟೆ. ಹೆಚ್ಚು ಓದಿದ್ದರೆ ಕೆಲಸಕ್ಕೆ ಸೇರಿ ದುಡಿಯುತ್ತಿದ್ದೆ, ತವರಾದ್ರೂ ಭದ್ರವಾಗಿದ್ದಿದ್ರೆ ಅಲ್ಲಿ ಆದರೂ ಬದುಕ್ತಿದ್ದೆ. ಮನೆಯಿಂದ ಹೋಗಿ ಕೂಲಿ ಮಾಡಿ ಬದುಕೋಣವೆಂದ್ರೆ ಯಾರ ಜೊತೆ ಓದೋಳೋ ಎಂಬ ಗುಮಾನಿ ಬೇರೆ. ಈ ಎಲ್ಲ ಮಾತುಗಳು ನಾನು ಎಲ್ಲೂ ಹೋಗದೆ ಇಷ್ಟು ದಿನ ಎಲ್ಲ ನೋವನ್ನು ಅನುಭವಿಸುವಂತೆ ಮಾಡಿದ್ದವು. ಈಗ ಆಗಿಲ್ಲ. ನಾ ಬದುಕಲು ಪ್ರೇರಣೆಯಾಗಿ ಮಗಳಿದ್ದಾಳೆ. ಗಂಡ ಹೋದರೆ ಅವನಾಗಿ ಹೋಗಿದ್ದಾನೆ, ಅದರಲ್ಲಿ ನನ್ನ ತಪ್ಪೇನು? ಬದುಕುತ್ತೇನೆ, ಕೂಲಿ ಮಾಡಿ ಆದ್ರೂ ಮಗುವನ್ನ ಸಾಕುತ್ತಾ ಅಪ್ಪನ ಕರಿ ನೆರಳು ಕೂಡ ಮಗುವಿನ ಬೆಳವಣಿಗೆಯಲ್ಲಿ ಬರದಂತೆ ಬದುಕುತ್ತೇನೆಂದು ದೃಢ ನಿರ್ಧಾರ ಮಾಡಿ ಮಲಗಿದೆ. ಬೆಳಗ್ಗೆ ಎದ್ದಾಗ ಅವರು ಇರಲಿಲ್ಲ.
ಜೊತೆಗೆ ಅವರು ರಾತ್ರಿಯೇ ತಯಾರಿಸಿಟ್ಟಿದ್ದ ಚಿನ್ನದ ಗಂಟು ಕೂಡ. ಬಟ್ಟೆಯ ಗಂಟೊಂದನ್ನ ಬಿಟ್ಟು ಹೋಗಿದ್ರು. ರಾತ್ರಿಯೇ ಎಲ್ಲ ತಿಳಿದುದರಿಂದ ರಾತ್ರಿ ಅನುಭವಿಸಿದಷ್ಟು ನೋವು ಬೆಳಗ್ಗೆ ಆಗ್ಲಿಲ್ಲ. ಆದರೂ ಮುಂದಿನ ಜೀವನ ನೆನೆದು ಭಯವಾಗಿತ್ತು. ತಿಂಡಿ ತೀರ್ಥ ಏನೇನೂ ಮಾಡ್ಲಿಲ್ಲ. ಮಗಳು ಒತ್ತಳು. ಎದುರು ಮನೆ ಅಜ್ಜಿ ಮಗಳ ಜೊತೆಗೆ ನನ್ನನ್ನು ಕರ್ಕೊಂಡೋಗಿ ತಿಂಡಿ ಉಪಚಾರ ಮಾಡಿಸಿದ್ರು. ನನಗೊಂದಿಷ್ಟು ಸಮಾಧಾನ ಮಾಡಿ ಧೈರ್ಯ ನುಡಿದ್ರು. ಸಂಜೆವರೆಗೂ ಅಜ್ಜಿಯ ಮನೆಯಿಂದ ಕದಲಿಲ್ಲ. ನಿನಗೆ ಫೋನ್ ಬಂದಿದೆ ಎಂದು ಸುಜಾತ ಕರೆಯುವವರೆಗೂ. ನನಗೆ ಫೋನ್ ಮಾಡುವವರು ಯಾರೂ ಇಲ್ಲ. ನಾನೇ ಗಂಡನಿಲ್ಲದಾಗ ಸುಜಾತಾಳ ಮನೆಗೋಗಿ ತವರಿಗೆ ಫೋನ್ ಹಾಯಿಸ್ತಿದ್ದೆ. ಈಗ ಕರೆ ಮಾಡಿದವರಾರೋ, ಇನ್ನು ಯಾವ ಅನಿಷ್ಟ ಸುದ್ದಿ ಕಾದಿದೆಯೋ ಎಂದು ಹೆದರುತ್ತಲೇ ಕರೆ ಸ್ವೀಕರಿಸಲು ಓಡಿದೆ. ಕರೆ ಮಾಡಿದ್ದು ಬೇರಾರೂ ಅಲ್ಲ, ಅದೇ ವನಜ. ಯಾವ ಹೆಣ್ಣಿಗಾಗಿ ಗಂಡ ಮನೆ ಬಿಟ್ಟು ಮೂರು ವರ್ಷದ ಮಗಳನ್ನು ಬಿಟ್ಟು ಓಡಿ ಹೋಗಿದ್ದನು ಅದೇ ವನಜ. ನಿನ್ನ ಸಂಸಾರವನ್ನ ಛಿದ್ರ ಮಾಡುವುದು ದೊಡ್ಡ ವಿಷಯವೇ ಅಲ್ಲವೆಂದು ಮಾತು ಆರಂಭಿಸಿದ್ದಳಾಕೆ. ನಿನ್ನಷ್ಟು ನಾನು ಓದಿಲ್ಲ, ತಿಳುವಳಿಕೆಯಂತೂ ಮೊದಲೇ ಇಲ್ಲ. ಆದರೂ ಹೇಳ್ತಿದ್ದೇನೆ ಕೇಳು. ನೀನಿನ್ನು ಚಿಕ್ಕವಳು, ವಯಸ್ಸಿದೆ, ರೂಪವಿದೆ, ಬೇರೆ ಯಾರನ್ನಾದ್ರೂ ಮದುವೆಯಾಗು. ತಾಳಿ ಕಟ್ಟಿಸಿಕೊಂಡಿರುವ ನನಗೆ ಹೆಂಡತಿ ಎಂದ್ರೆ ನಿನಗೆ ಏನ್ ಅನ್ಬೋದು ಯೋಚಿಸು ಎಂದಿದ್ದೆ. ಗಂಡನೇ ಹೋದ್ಮೇಲೆ ಎದರುವ ಮಾತಾದರೂ ಎಲ್ಲಿತ್ತು? ಆಗಲೇ ಆಕೆಯ ಧ್ವನಿ ಮೆತ್ತಗಾಗಿದ್ದು. ನಾನಿನ್ಯಾವತ್ತೂ ನಿನ್ನ ಗಂಡನ ಸಹವಾಸಕ್ಕೆ ಬರುವುದಿಲ್ಲ, ಫೋನಂತೂ ಮಾಡುವುದೇ ಇಲ್ಲ. ನಿನ್ನ ಗಂಡನನ್ನ ನಿನಗೆ ಬಿಟ್ಕೊಡ್ತಿದ್ದೇನೆ ಎಂದಳು. ಬಿಟ್ಟು ಕೊಡೋಕೆ ಅವಳಾದ್ರೂ ಯಾರು? ತಾಳಿ ಕಟ್ಟಿಸಿಕೊಂಡವಳು ನಾನಲ್ವೇ? ಆದರೂ ಆಕೆಗೆ ಮರು ಮಾತಾಡದೆ ಮೌನ ವಹಿಸಿ ಮಾತನ್ನ ಆಲಿಸಿದೆ. ನಿಮ್ಮ ಅಣ್ಣನಿಗೆ ಹೇಳಿಬಿಡು, ನಾನಿನ್ಯಾವತ್ತೂ ನಿನ್ನ ಗಂಡನಿಗೆ ಫೋನ್ ಮಾಡುವುದಿಲ್ಲವೆಂದು ಒತ್ತಿ ಒತ್ತಿ ಮೂರ್ನಾಲ್ಕು ಬಾರಿ ಹೇಳಿದ್ದಳು. ಗಂಡ ವಾಪಸ್ ಬರುವ ಸೂಚನೆ ಸಿಕ್ಕ ನಂತರ ಹೋದ ಜೀವ ಬಂದಂತಾಗಿತ್ತು. ಆದರೂ ಇದ್ದಕ್ಕಿದ್ದಂತೆ ಆಕೆಯ ಈ ಬದಲಾವಣೆ ಯಾಕೆ ಎಂಬುದು ಆ ಕ್ಷಣಕ್ಕೆ ಹೊಳೆಯಲಿಲ್ಲ. ಕಾರಣದ ದೇವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಕೈ ಮುಗಿದು ನಮಿಸಿದೆ. ತವರಿನವರಾರಿಗೂ ಈ ವಿಷಯ ತಿಳಿಸಿರಲಿಲ್ಲ. ಇನ್ಯಾವ ಅಣ್ಣ ನನ್ನ ಸಂಸಾರ ಉಳಿಸಿದ್ದು ಗೊತ್ತಾಗ್ಲಿಲ್ಲ. ಯಾರಾದ್ರೂ ಆಗಿರ್ಲಿ, ಅವನ ಸಂಸಾರ ತಣ್ಣಗಿರ್ಲಿ ಎಂದು ಹಾರೈಸಿದೆ. ಆ ನಂತರದಲ್ಲಿ ತಿಳಿಯಿತು, ನನ್ನ ಸಂಸಾರ ಉಳಿಸಲು ಮೂಲ ಕಾರಣನಾದ ಆ ಅಣ್ಣ ಎದುರು ಮನೆ ಅಜ್ಜಿಯ ಎರಡನೇ ಮೊಮ್ಮಗನೆಂದು. ಅಜ್ಜಿಯೊಂದಿಗೆ ವನಜಾಳ ಕುರಿತು ಹೇಳುವಾಗ ನಡುಮನೆಯಲ್ಲಿ ಮಲಗಿದ್ದ ಅವರು ಕೇಳಿಸಿಕೊಂಡಿದ್ರು. ವನಜ ಕೆಲಸ ಮಾಡುವಲ್ಲಿಗೆ ಹೋಗಿ ಬೈದು ಬುದ್ಧಿ ಹೇಳಿ ಜಗಳ ಮಾಡಿ ಪೊಲೀಸ್ ಕಂಪ್ಲೇಂಟ್ ಕೊಡುವುದಾಗಿಯೂ ಬೆದರಿಸಿ ಬಂದಿದ್ದರೆಂಬುದು ಆ ನಂತರ ತಿಳಿದ ಸುದ್ದಿ. ಸ್ವಂತ ಬಂಧುವಿದ್ದವರೇ ದೂರವಿದ್ದಾಗ ಕರುಳ ಬಂಧವೇ ಇಲ್ಲದಿರುವ ಅವರು ನನ್ನ ಸಂಸಾರ ಉಳಿಸಿ ದೇವರ ಸ್ಥಾನ ಅಲಂಕರಿಸಿದ್ದರು. ಹೋದ ದಾರಿಗೆ ಸುಂಕವಿಲ್ಲ ಎಂಬಂತೆ ಗಂಡ ಮನೆಗೆ ವಾಪಸ್ಸಾಗಿದ್ದ. ಜೊತೆಗೆ ಒಯ್ದಿದ್ದ ಚಿನ್ನದ ಗಂಟು ಕೂಡ. ಬಂದವರು ಎರಡು ದಿನ ಯಾರೊಂದಿಗೂ ಏನೊಂದು ಮಾತಾಡಲಿಲ್ಲ, ಹೊರಗೆ ಹೋಗಲೂ ಇಲ್ಲ. ಮಗು ಆಡಿದರೂ ರೇಗ್ತಾ ಇದ್ರು. ನನಗವಳು ದಕ್ಲಿಲ್ಲ ಎಂಬುದನ್ನ ಸಹಿಸಲಾಗದೆ ನನ್ನ ಮತ್ತು ಮಗಳ ಮೇಲೆ ಕೆಂಡ ಕಾರ್ತಿದ್ರು. ಪದೇ ಪದೇ ಸುಜಾತಾಳ ಮನೆಗೋಗಿ ಫೋನ್ ಹಾಯಿಸಿ ಬರ್ತಾ ಇದ್ರು. ದಿನ ಕಳೆದಂತೆ ಎಲ್ಲವೂ ಕಡಿಮೆ ಆಯ್ತು. ಮಗಳೊಂದಿಗೆ ಆಟವಾಡತೊಡಗಿದ್ರು. ನನ್ನೊಂದಿಗೂ ಮೊದಲಿನಂತೆ ಮಾತಾಡತೊಡಗಿದ್ರು. ಸ್ವಲ್ಪ ಮಟ್ಟದ ಒಳ್ಳೆಯ ಬದಲಾವಣೆ ಕಾಣತೊಡಗಿತ್ತು. ನಾನು ಎಲ್ಲವನ್ನೂ ಕೆಟ್ಟ ಕನಸೆಂದು ಮರೆತೆ. ಅವರೇನು ಕ್ಷಮೆ ಕೇಳಲಿಲ್ಲ, ಆದರೂ ನಾನೇ ಕ್ಷಮಿಸ್ಬಿಟ್ಟೆ. ಯಾಕೆಂದ್ರೆ ಹೆಣ್ಣೆಂದರೆ ಕ್ಷಮೆಯ ದರಿತ್ರಿ ಅಲ್ವೇ? ನಾವು ಚೆನ್ನಾಗಿದ್ದೇವೆಂಬುದಕ್ಕೆ ಸಾಕ್ಷಿ ಎಂಬಂತೆ ಮುದ್ದಾದ ಗಂಡು ಮಗುವಿನ ಆಗಮನವಾಯಿತು. ಈ ಬಾರಿ ಹೆರಿಗೆ ನನ್ನ ಆಸೆಯಂತೆಯೇ ತವರು ಮನೆಯಲ್ಲಿಯೇ ನಡೆಯಿತು. ಹಾಗೆ ಹೋದ ಎಲ್ಲ ಕಹಿ ಘಟನೆಗಳನ್ನ ಮರೆಸುವಂತೆ ಗಂಡು ಮಗುವಿನ ಆಗಮನದಿಂದ ಮನೆಯಲ್ಲಿ ಶಾಂತಿ ನೆಲೆಯೂರತೊಡಗಿತು. ಅವನು ನಮ್ಮ ಮನೆಯ ಅದೃಷ್ಟವೆಂಬಂತೆ ಅವನು ಬಂದ ಮೇಲೆ ವ್ಯಾಪಾರದಲ್ಲಿ ಅಭಿವೃದ್ಧಿಯಾಯಿತು. ಮೋಟಾರ್ ಬೈಕು, ಟಿವಿಯ ಜೊತೆ ಜೊತೆಗೆ ಹೊಸ ಜಾಗವನ್ನು ಖರೀದಿಸಿ ಮನೆಯನ್ನ ಕಟ್ಟತೊಡಗಿದ್ರು. ಗಂಡನಾಗಿ ಹೆಂಡತಿಗೆ ತೋರ್ಬೇಕಾದ ಯಾವ ಪ್ರೀತಿಯನ್ನು ಅವರು ನನಗೆ ತೋರದೇ ಇದ್ರು. ಮಕ್ಕಳನ್ನ ಬಹಳ ಮುದ್ದಿನಿಂದ ಕಾಣ್ತಾ ಇದ್ರು. ಮಗನಂತೂ ಅಪ್ಪನಂತೆಯೇ ಸಿಡುಕ, ಹೇಳಿದ ಮಾತು ಕೇಳ್ತಾನೆ ಇರಲಿಲ್ಲ. ಅಪ್ಪನಿಗೆ ಬುದ್ಧಿ ಕಲಿಸೋ ಹಂಗೆ ಮಗ ಹುಟ್ಟ್ಯಾನೆ ಎಂದು ಎದುರು ಮನೆ ಅಜ್ಜಿ ನುಡಿದಾಗ ಅಪ್ಪ ಎನಿಸಿಕೊಂಡವ ಗಪ್ಚುಪ್ ಎನ್ತಿರ್ಲಿಲ್ಲ. ಮಕ್ಕಳ ಬೆಳವಣಿಗೆಯಲ್ಲಂತೂ ಸಣ್ಣ ದೋಷವೂ ಆಗದಂತೆ ನಾನು ನೋಡಿಕೊಂಡೆ. ತನ್ನಿಂದಲೇ ಎಲ್ಲ ಎಂಬ ಅಪ್ಪನ ಅಹಂಕಾರದ ಎಳೆಯೂ ಸೋಕದಂತೆ ಅಹಮಿಲ್ಲದೆ ಸಹನೆ, ತಾಳ್ಮೆ, ಕಷ್ಟಕ್ಕೆ ಕರಗುವ ಹೃದಯವಂತರನ್ನಾಗಿ ಮಾಡಿದೆ. ಮಕ್ಕಳು ಬೆಳೀತಾ ಇದ್ದಂತೆಯೇ ಗಂಡನು ಕೂಡ ಸ್ವಲ್ಪ ಸ್ವಲ್ಪವಾಗಿ ಬದಲಾಗುತ್ತಾ ಹೋದ. ಮಕ್ಕಳನ್ನ ಎಷ್ಟೇ ಪ್ರೀತಿಯಿಂದ ಕಂಡರೂ ನನ್ನೆಡೆಗಿದ್ದ ಅಸಡ್ಡೆ ಮಾತ್ರ ಹೋಗ್ಲಿಲ್ಲ. ನನ್ನನ್ನ ಕೆಲಸದ ಆಳಿಗಿಂತ ಕೀಳಾಗಿ ಕಾಣ್ತಿದ್ದ. ಕೆಲಸ ಮಾಡಲೇ ಬಂದಿರುವುದೇನೋ ಎಂಬಂತೆ ಆಜ್ಞಾಪಿಸ್ತಿದ್ರು. ಅವರು ಒಡೆದಾಗ ಅಪ್ಪ ಅದು ತಪ್ಪು ಎಂದು ಎದೇ ತರ ಬೆಳೆದ ಮಕ್ಕಳು ಹೇಳಿದಾಗ ಅವರು ಸೋತು ಹೋದ್ರು. ಹಾಗೆ ನಡೆದುಕೊಂಡಾಗ್ಲೆಲ್ಲ ಮಕ್ಕಳೆರಡು ನನ್ನ ಪರವಾಗಿದ್ದು ಅಪ್ಪನನ್ನ ಎದುರಿಸ್ತಾ ಇದ್ರು. ಮಗಳು ಡಿಗ್ರಿ ಓದುವಾಗ ಒಳ್ಳೆಯ ವರ ಬಂದಿದೆ ಎಂದು ಮದುವೆ ಮಾಡಲು ಅಪ್ಪನಾಗಿ ಅವರು ಆತೊರೆದಾಗ ಮಗಳೇ ಹೇಳಿದ್ದಳು, ನನಗೂ ನಿಮ್ಮ ಹಾಗೆ ಹೆಂಡತಿಗೆ ಒಡೆಯುವ ಗಂಡ ಸಿಕ್ಕರೆ ತವರಿಗೆ ಹೋಗಲು ಗಂಡನಿಂದ ಅನುಮತಿ ಪಡೆಯುತ್ತಾ ಕೂರ್ಬೇಕಾಗಿ ಬಂದ್ರೆ, ಒಂದೊಂದು ರೂಪಾಯಿಗೂ ಅವರೆದುರು ಕೈಯೊಡ್ಡಿ ನಿಲ್ಲಬೇಕಾಗಿ ಬಂದ್ರೆ, ಅಮ್ಮ ನಿಮ್ಮೊಂದಿಗೆ ಅನುಸರಿಸ್ಕೊಂಡು ಹೋದಂತೆ ನನಗೆ ಅವರೊಂದಿಗೆ ಅನುಸರಿಸ್ಕೊಂಡು ಹೋಗಲು ಸಾಧ್ಯವಿಲ್ಲ. ನಾನು ಸ್ಟಡಿ ಕಂಪ್ಲೀಟ್ ಮಾಡಿ ಗಂಡ ಹಿಂಸೆ ಕೊಟ್ರೆ ಅವನನ್ನ ಬಿಟ್ಟು ಒಂಟಿಯಾಗಿ ಬದುಕಬಲ್ಲೆನೆಂಬ ಆತ್ಮಸ್ಥೈರ್ಯ ಬರೋವರೆಗೂ ಮದುವೆ ಮಾತು ಬೇಡವೇ ಬೇಡವೆಂದು ನಿರ್ದಾಕ್ಷಿಣ್ಯವಾಗಿ ಅಪ್ಪನಿಗೆ ಎದುರು ಮಾತು ಹೇಳಿದ್ದಳು. ಆಗಲೇ ಅಪ್ಪ ಎನಿಸಿಕೊಂಡವನಿಗೆ ಗಂಡನ ಧರ್ಮ ನೆನಪಾಗಿತ್ತೋ ಏನೋ, ಅವರಲ್ಲಿದ್ದ ಕ್ರೂರತವು ಅಂದೇ ಸತ್ತು ಹೋಯ್ತು. ಬದಲಾದರು. ನಾನು ಕನಸಿನಲ್ಲಿಯೂ ಕೂಡ ಅಂದುಕೊಂಡಿರದಷ್ಟು ಬದಲಾದರು. ಮದುವೆಯಾದ ನಂತರ ಪ್ರತಿ ಕ್ಷಣಕ್ಕೂ ಈ ಮಟ್ಟದ ಬದಲಾವಣೆಯನ್ನು ನಾನು ಬಯಸುತ್ತಲೇ ಬಂದಿದ್ದೆ. ಅದಕ್ಕಾಗಿ ಸೋತು ಸತ್ತು ನೋವು ನುಂಗಿಕೊಂಡಿದ್ದೆ. ಅದು ಮಗಳ ಒಂದೇ ಒಂದು ಮಾತಿಂದ ಈಡೇರಿತು. ಮಕ್ಕಳು ಬೆಳೆದರೆಂದೋ ತನ್ನ ಪತಿ ಧರ್ಮ ನೆನಪಾದದ್ದಕ್ಕೋ ನನ್ನ ಸ್ಥಾನದಲ್ಲಿ ಮಗಳನ್ನ ಕಲ್ಪಿಸಿಕೊಂಡಿದ್ದಕ್ಕೋ ಕಾರಣ ತಿಳಿದಿಲ್ಲ. ಆಮೇಲಿಂದ ಒಡೆಯುವುದಿರಲಿ, ಬೈಯುವುದೂ ಇಲ್ಲ. ಮಾತು ಮಾತಿಗೂ ಹಾಸ್ಯ ಮಾಡುವ, ನನ್ನೊಟ್ಟಿಗೆ ಕೆಲಸದಲ್ಲಿ ಸಹಾಯ ಮಾಡುವ, ತವರಿಗೆ ಹೋಗ್ತೀನಿ ಅಂದ್ರೆ ಅವರೇ ಬಸ್ಸು ಹತ್ತಿಸಿ ನಾಲ್ಕು ಸಹೋದರರ ಮನೆಗೂ ಬೇರೆ ಬೇರೆಯಾಗಿ ಹಣ್ಣುಗಳನ್ನ ಸಿಹಿ ತಿಂಡಿಗಳನ್ನ ಕೊಡಿಸಿ, ತಿಂಡಿ ಏನೂ ತಿಂದಿಲ್ಲ ಬಸ್ಸಲ್ಲಾದ್ರೂ ತಿನ್ನು ಎಂದು ಹೋಟೆಲ್ನಿಂದ ಪಾರ್ಸಲ್ ಕಟ್ಟಿಸ್ಕೊಂಡು ಹೋಗ್ತಾ ಇರುವ ಬಸ್ಸಿಗೆ ಸಮನಾಗಿ ಓಡಿ ಬಂದು ಬಸ್ಸೊಳಗೆ ತುರುಕಿ ಹೋಗುವ, ಮನದ ಇಂಗಿತ ಅರಿತು ನಡೆಯುವ, ನನ್ನ ಭಾವನೆಗಳಿಗೆ ಸ್ಪಂದಿಸುವ ಒಳ್ಳೆಯ ಗಂಡನಾದರು. ಮದುವೆಯಾದ ಹೊಸದರಲ್ಲಿ ನವ ಜೋಡಿಗಳ ನಡುವೆ ನಡೆಯುವಂತಹ ಹಾಸ್ಯ ಮಾಡುತ್ತಾ ರೇಗಿಸುತ್ತಾ ನವ ಯುವಕನಂತಾದರು. ಆದರೆ ಅವರು ಈಗಲೂ ನನ್ನ ತವರನ್ನ ಎದುರುಗೊಳ್ಳುವುದಿಲ್ಲ. ಎದುರಾದರೆ ತಾ ಮಾಡಿದ ಪಾಪಕರ್ಮಗಳು ಕಣ್ಮುಂದೆ ಬರುವುದಾ ಏನೋ. ಕೆಲವೊಮ್ಮೆ ಕೂತು ಯೋಚಿಸಿದಾಗ ಇವೆಲ್ಲ ನನ್ನ ಜೀವನದಲ್ಲಿ ನಡೆದಿದೆಯೇ ಎಂದೆನಿಸುತ್ತದೆ. ಹೇಳಿದ್ರೆ ಕೇಳಿದವರು ನಂಬಲು ಅನುಮಾನ ಪಡ್ತಾರೆ. ದಿನ ಗಿಡಕ್ಕೆ ನೀರು ಹಾಕಿ ಮಲ್ಲಿಗೆ ಹೂ ಕೊಯ್ದು ತಾವೇ ಪೋಣಿಸಿ ಮುಡಿಸುವ ಗಂಡ ಹೇಗಿದ್ದಾನೆಂದ್ರೆ ಸ್ವತಃ ನನಗೇ ನಂಬಲು ಕಷ್ಟ. ಆದರೆ ನಾನು ಪಟ್ಟ ಕಷ್ಟಗಳು ಎಳೆ ಎಳೆಯಾಗಿ ಕಣ್ಮುಂದೆ ಬಂದಾಗ ಮಾತ್ರ ಕಣ್ತುಂಬಿ ಬರುತ್ತದೆ. ಮಕ್ಕಳು ನನ್ನ ಜೀವನದ ಖುಷಿಗೆ ಕಾರಣರಾದರು. ಅವರಿಂದಲೇ ನೆಮ್ಮದಿ ದೊರೆಯಿತು. ಅವರಿಂದಲೇ ನನ್ನ ಬದುಕು ಬದಲಾಯಿತು. ಜೀವನದಲ್ಲಿ ಸಂಪೂರ್ಣ ಸಂತೋಷವನ್ನ ಪಡಿತಾ ಇದ್ದೇನೆಂದ್ರೆ ಅದಕ್ಕೆ ಪ್ರಮುಖ ಕಾರಣ ನನ್ನ ಮಕ್ಕಳು. ಒಬ್ಬ ಇಂಜಿನಿಯರ್ ಮುಗಿಸಿ ಬೆಂಗಳೂರಿನಲ್ಲಿ ಕೆಲಸ ಮಾಡ್ತಿದ್ದಾನೆ. ಮಗಳು ಎಂ ಎಸ್ ಸಿ ಮುಗಿಸಿ ಲೆಕ್ಚರರ್ ಆಗಿದ್ದಾಳೆ. ನನಗೆ ನೆಮ್ಮದಿ ಸಿಗಬೇಕೆಂದ್ರೆ ಮಕ್ಕಳು ಹುಟ್ಟಬೇಕಾಯ್ತು. ಅದೆಷ್ಟು ವರ್ಷಗಳ ತಪಸ್ಸು ಮಾಡಬೇಕಾಯ್ತು. ಈಗ ನೆಮ್ಮದಿಯ ಬದುಕು ನನ್ನದಾಗಿದೆ. ಯಾವ ಕಷ್ಟ ನೋವು ಇಲ್ಲ. ಆಗಾಗ ಕಾಡುವ ಕಾಲು ನೋವೊಂದನ್ನು ಹೊರತುಪಡಿಸಿ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.